ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಟೈಮ್ ಇವಾಗ ಹನ್ನೊಂದು ಗಂಟೆಗೆ ಆದ್ರೆ ಈಗ ವ್ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ ನಾನು ಇವತ್ತು. ಬರೀ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ, ಇಟ್ಟೋ ತನಕ ಕೆಲಸ ಅಂದ್ರೆ ಕೆಲಸ ರೀ. ಯಾಕಪ್ಪ ಅಂತಂದ್ರೆ ಇವತ್ತು ಕಾಯಿಪಲ್ಯ ಸೋಸದಲ್ರಿ, ಕಾಯಿಪಲ್ಯ ಅಲ್ರಿ. ಅದ್ರ ಸಲಕ ಈಗ ಇಟ್ಟೋ ತನಕ ಮನೆ ತೊಳೆಯವು ಮತ್ತು ಯಜಮಾನ್ರ ಹತ್ರ ಖೋಂದಿ ಒಗದಿರ್ರಿ ಅವರೇ. ಖೋಂದಿ ಒಗದಿಟ್ಟು ಹೋಗಿರ್ರಿ. ಈಗ ಹೊಸು ಖೋಂದಿ ಒಣಾಕದ್ರಿ. ಮತ್ತು ಬಟ್ಟೆಗಳನ್ನ ಎಲ್ಲರ ಬಟ್ಟೆ ಎಲ್ಲರೂ ಜಳಕ ಮಾಡಿದ್ರು ಅವರು. ಅವ್ರೆಲ್ಲರ ಬಟ್ಟೆ ಅದೆಲ್ಲ ಒಗೆದು ಹಾಕಿ ನಾನು ಈಗ ಜಳಕ ಆಯ್ತು ರೀ. ಈಗ ಮತ್ತು ಅವ ಚಹಾ ಮಾಡ್ದೋಡ್ರಿ, ಚಹಾ ಕುಡ್ದೆ. ಸಮೃದ್ಧಿಗೆ ಭೀ ಈಗ ನೀರು ಹಾಕಿದ್ರಿ. ಆಕಿನೂ ಆಟ ಆಡ್ಲಿಕತ್ತಾಳ್ರಿ. ನೀರು ಹಾಕ್ದೆ ಮಕ್ಕೊಲಿಲ್ರಿ ಆಕಿ. ಮೊದ್ಲ ಮಕ್ಕೊಂಡಿವ್ರಿ ನಾನು ಬಟ್ಟೆ ಒಗಿಬೇಕಾದ್ರನ. ಈಗ ಹತ್ರ ಆಟ ಆಡಕತ್ತಾಳ. ಅವು ಅಂತ್ರ ಆಲೂಗಡ್ಡೆ ಪಲ್ಯ ಮಾಡಕ್ಕೆ ಆಲೂಗಡ್ಡೆ ಕುದಿಸ್ಬಿಟ್ಟಾಳ್ರಿ. ನಾನು ಒಂದೆರಡು ಟಮಾಟೆ ತರ್ಲಕ್ಕೆ ನಡ್ದೀನಿ ರೀ ಹೊಲಕ್ಕೆ. ಟಮಾಟೆ ತೊಗೊಂಬಂದ ಇನ್ನು ರೊಟ್ಟಿ ಮಾಡ್ಬೇಕ್ರಿ. ನಾವು ಊಟ ಇಲ್ಲ ಏನಿಲ್ಲ. ಮತ್ತೆ ನಾಷ್ಟ ಮಾಡೋದ್ರಿ. ನಾಷ್ಟ ಮಾಡಿದ್ವು ಅಂತಂದ್ರೆ ಮತ್ತೊಂದಮ್ಮ ರೊಟ್ಟಿ ಮಾಡೋ ಪಲ್ಯ ಮಾಡೋ ಅಂತೇಳಿ ಮತ್ತೆ ಊಟ ಕೆಲಸ ಆತ್ರಿ. ಅದಕ್ಕೆ ಮತ್ತೆ ರೊಟ್ಟಿನೇ ಮಾಡಿಬಿಟ್ರೆ ಆಯ್ತು ಅಂತೇಳಿ. ಹ್ಞೂ ನೋಡಿ ಹಂಗೆ ಅಂತೇಳಿ ಮೊದಲು ರೊಟ್ಟಿನೇ ಮಾಡ್ಬೇಕಂತ ಅನ್ಕೊಂಡೇನ್ರಿ. ಈಗ ಒಂದು ಗಂಟೆ ಆತ್ರಿ ರೊಟ್ಟಿ ಅದೆಲ್ಲ ಆಗಿ ಊಟ ಮಾಡ್ಬೇಕಪ್ಪ ಅಂತಂದ್ರೆ ಇವತ್ತು ನಮಗಂತೂ ಟೈಮ. ಯಾಕಂದ್ರೆ ಹಬ್ಬ ಅಲ್ರಿ, ಹಂಗಾಗಿ ಕೆಲಸ ಆಗಿಲ್ಲ. ವಾ ಹಾಂ ಟಮಾಟೊ ಹೊಲಕ್ಕೆ ಹೋಗಮ್ಮ. ಈಗ ಟಮಾಟೆ ಕಡ್ಕೊಂಬರ್ಲಕ್ಕೆ ಹೊಂಟೀನಿ ರೀ, ಸಮ್ಮು ಕರ್ಕೊಂಡು. ಮತ್ತು ಫ್ರೆಂಡ್ಸ ಒಬ್ರದ ಬರ್ತಡೇ ಐತ್ರಿ, ನಿನ್ನೆನೇ ಐತ್ರಿ ಅದು ಬರ್ತಡೇ. ನನಗೆ ವಿಶ್ ಮಾಡೋಕ್ಕಾಗಿರ್ಲಿಲ್ಲ. ಅವ್ರು ಅವ್ರ ಹೆಸ್ರು ಬಂದು ಅವ್ರ ಅಕ್ಕ ಕಮೆಂಟ್ ಮಾಡಿ ಹೇಳಿರಿ ಅವ್ರ ಬರ್ತಡೇ ನಿನ್ನೆ ಅಂಥೇಳಿ. ಅವ್ರ ಹೆಸ್ರು ಬಂದುಬಿಟ್ಟು ರೂಪಾ ಅಂಥೇಳಿ. ರೂಪಾ ಅಕ್ಕ ಹುಟ್ಟುಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ನೂರು ವರ್ಷ ಸುಖವಾಗಿ ಸಂತೋಷವಾಗಿ ನಗ್ನಗ್ತಾ ಬಾಳಿ ಅಂತ ನಾನು ದೇವರಲ್ಲಿ ಕೇಳ್ಕೊತೀನಿ. ಮತ್ತೊಮ್ಮೆ ಹುಟ್ಟುಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ರೂಪಾ ಅಕ್ಕ. ಈಗ ನೋಡ್ರಿ ಟಮಾಟೆ ಹಣ್ಣು ತೊಗೊಂಬಂದೇನಿ ರೀ, ತೊಗೊಂಬಂದು ಅವು ಕೊಟ್ಟಿನಿ ರೀ. ಈಗ ನಾನು ರೊಟ್ಟಿ ಹಂಚಿಡ್ತೀನಿ ರೀ, ನಾನು ರೊಟ್ಟಿ ಮಾಡ್ತೀನಿ ನೋಡ್ರಿ. ಅವ್ವ ಟಮಾಟೆ ಅದು ಕಟ್ ಮಾಡಕತ್ತಾಳ. ಅಲ್ಲೇ ಆಲೂಗಡ್ಡೆ ಕುದ್ಲಿಕ್ಕೆ ಹಾಕ್ಯಾಳ್ರಿ ಗ್ಯಾಸಿನ ಮ್ಯಾಗ. ನಮ್ಮ ಸಮೃದ್ಧಿ ನೋಡ್ರಿ ಅವ್ರ ಅಜ್ಜಿ ಬಲೆ ಇಲ್ಲಿ ಆಟ ಆಡಕತ್ತಾಳ. ಟಮಾಟೆ ತೊಲಕ್ ನಡ್ದಾಳ ನೋಡ್ರಿ ಆಕಿ. ಕಾಕ್ ಟಮಾಟೆ ಹಣ್ಣು ಬಿ ತೊಗೊಂಬಂದೇನಿ ರೀ ಇವತ್ತು. ಯಾಕಪ್ಪ ಅಂತಂದ್ರೆ ಇವತ್ತು ಬಜ್ಜಿ ಪಲ್ಯ ಮಾಡಕ್ಕೆ ಮತ್ತು ಚಟ್ನಿ ಕುಟ್ಟಕ್ಕೆ ಅದಕ್ಕೆ ಬೇಕಲ್ರಿ. ಖಗ್ ಟಮಟೆ ಹಣ್ಣು ಟಮಟೆ ಎರಡು ತೊಗೊಂಬಂದೀನಿ ರೀ. ಮಾತಾ ಮಾತಾ ಮೇಲೆ ಹೋಲ್ ಅಂತ ಈಗ ಒಮ್ಮೆ ತೊಗೊಂಬಂದ್ಬಿಟ್ಟಿನಿ ರೀ ಹಣ್ಣು ಟಮಟೆ ಖಗ್ ಟಮಟೆ ಎಲ್ಲ. ನಮ್ಮ ಸಮೃದ್ಧಿ ಟಮಟೆ ತೊಲ್ಕತ್ತಾಳ ನೋಡ್ರಿ ಈಗ ಆಕಿ ಇದ್ರೊಳಗಿಂದ ರೀ, ಸಮೂನ್ ಬಾಸ್ಕೆಟ್ ಒಳಗಿಂದ. ಈಗ ನೋಡ್ರಿ ದನ ಎಲ್ಲ ಕಟ್ ಬಂದ್ರಿ. ಅವ್ವ ದೇವ್ರ ಪೂಜೆ ಮಾಡ್ದೋಡ್ರಿ. ಈಗ ಸಮೃದ್ಧಿನೂ ಮಕ್ಕೊಂಡಾಡ್ರಿ ಇಲ್ಲೇ ಜೋಳ್ಗಿದಾಗ. ಜೋಳ್ಗಿ ಮಾತಂದು ಕಟ್ಟೀನಿ ರೀ ಇವತ್ತು. ಹಬ್ಬ ಅಲ್ರಿ, ಅದು ಜೋಳ್ಗಿ ಒಗದ್ರಿ ಇವತ್ತು. ಒಗದ ಇದು ಬೇರೆ ಜೋಳ್ಗಿ ಕಟ್ಟೀನಿ ರೀ. ಅವ್ವ ನೋಡ್ರಿ ನಾ ಪೂಜೆ ಮಾಡ್ಕತ್ತಾರ, ಊದಿನ ಕಡ್ಡಿ ಬೆಳಗತ್ತಾರ. ಸಮು ಅಂತ ಹೊರಗನ ರೀ. ಈಗ ಊಟ ಮಾಡ್ತೇವೆ ರೀ. ಹೊಸೋಗ್ಯದ್ರಿ ಈಗ ಟೈಮ್ ಅಂತೂ ಭಾಳ ಆಗ್ಬಿಟ್ಟದ್ರಿ. ಈಗ ಊಟ ಮಾಡ್ಬೇಕ್ರಿ, ಎಲ್ಲರೂ ಊಟ ಮಾಡ್ತೇವ್ರಿ. ಇಲ್ಲಿ ನೋಡ್ರಿ ಇವತ್ತ ಎಳಮಸಿ ಕಾಯಿಪಲ್ಯ ಅಲ್ರಿ. ಅದಕ್ಕೆ ನೋಡ್ರಿ ಕಾಯಿಪಲ್ಯ ನೋಡ್ರಿ ಎಷ್ಟೊಂದು ಕಾಯಿಪಲ್ಯ ಅಂತ ಹೇಳ್ರಿ. ಇಲ್ಲಿ ನೋಡ್ರಿ ಇದು ಪುಂಡಿ ಪಲ್ಯ ನೋಡ್ರಿ, ಇದು ಪುಂಡಿ ಪಲ್ಯ ರೀ. ಮತ್ತು ಪಾಲಕ್ ಪಲ್ಯ ಇಲ್ಲಿ ನೋಡ್ರಿ, ಇದನ್ನು ಪಾಲಕ್ ಪಲ್ಯ. ಇದು ಚಿರ್ಕಿ ಪಲ್ಯ ನೋಡ್ರಿ, ಹೆಂಗಿರ್ತಾರೆ ಚಿರ್ಕಿ ಪಲ್ಯ ಅಂದ್ರೆ ನಾವು ಇದಕ್ಕೆ ಚಿರ್ಕಿ ಪಲ್ಯ ಅಂತೇವ್ರಿ. ಬಜ್ಜಿ ಪಲ್ಯಕ್ಕೆ ಮೇನ್ ರೀ ಚಿರ್ಕಿ ಪಲ್ಯ. ಇದು ಬಜ್ಜಿ ಪಲ್ಯ ನೋಡ್ರಿ, ಇದಕ್ಕೆ ಬಜ್ಜಿ ಪಲ್ಯ ಅಂತೇವು. ನಮ್ಮ ಬಲ್ಯಾಕಂತೂ ರಾತ್ರಿ ಲೇಟ್ ಇರ್ಲಲ್ರಿ, ಅದಕ್ಕೆ ನಾನು ಮೊಬೈಲ್ದ ಬ್ಯಾಟ್ರಿ ಹಾಕಿನ ವೀಡಿಯೋಸ್ ಮಾಡಕತ್ತೀನಿ ರೀ. ಯಾಕಂದ್ರೆ ಇದು ಮಾಡೋದ ಸಂಜೆ ಮುಂದಲ್ರಿ, ಹಾಗಾಗಿ ಇದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳತ್ತೀನಿ ರೀ ನಾನು. ಇದು ಹುಣ್ಚಿಕಿ ಪಲ್ಯ ನೋಡ್ರಿ, ಇಲ್ಲಿ ಕಾಣಿಸ್ತಿರ್ಬೋದು ರೀ. ಇದು ಹುಣ್ಚಿಕೆ ಪಲ್ಯ ರೀ. ಪಾಲಕ್ ಪಲ್ಯ ಬಕ್ಕುಳದ ರೀ, ಇದನ್ನು ಪಾಲಕ್ ಪಲ್ಯನೇ ಅದ. ಇದು ಪುಂಡಿ ಪಲ್ಯ. ಮತ್ತು ಇದು ಹಸಿ ಉಳ್ಳಾಗಡ್ಡಿ ನೋಡ್ರಿ, ಇದು ಇಲ್ಲಿ ನೋಡ್ರಿ ಹಸಿ ಉಳ್ಳಾಗಡ್ಡಿ. ಮತ್ತು ಮೆಂತ್ಯ ಪಲ್ಯ.
ಕಡ್ಲಿ ಪಲ್ಯ, ಇದು ಬಜ್ಜಿ ಪಲ್ಯ ಅದ. ಇದನ್ನು ಬಜ್ಜಿ ಪಲ್ಯ ಎರಡು ಸೂಡ್ರಿ, ಪಾಲಕ್ ಪಲ್ಯ ಎರಡು ಸೂಡು, ಕೊತ್ತಂಬರಿ ನೋಡ್ರಿ, ಫ್ರೆಶ್ ಕೊತ್ತಂಬರಿ ಇಲ್ಲೇ ಬಾಜು ಹೊಲ್ದಾಗ ಐತ್ರಿ.
ಕೊತ್ತಂಬರಿ. ಕಡಲೆ ಕಡಲೆಕಾಯಿ.
ಬಾಜು ಹೊಲ್ದಾಗ ಗೌಡ್ರು ಕೊಟ್ಟಾರ ಇದು ಎಲ್ಲ. ಇದು ನೋಡ್ರಿ ಕಡ್ಲಿ ಪಲ್ಯ ನೋಡ್ರಿ, ಇದು ಒಂದು ಸೂಡು ಕಡ್ಲಿ ಪಲ್ಯ. ಇವಿಷ್ಟು ತರಕಾರಿ ನೋಡ್ರಿ. ಇದಿಷ್ಟು ತರಕಾರಿ ಈಗ ಸೋಸ್ಬೇಕ್ರಿ. ಇದು ಕಾಯಿಪಲ್ಯ ಸೋಸೋದಂತ ಕರೀತಾರೆ ನಮ್ಮ ಕಡೆಗೆ, ಹಳ್ಳಿ ಕಡೆಗೆಲ್ಲ. ಇಲ್ಲಿ ನೋಡ್ರಿ ಹಸಿ ಮೆಣಸಿನ್ಕಾಯಿ, ಕಗ್ ಟೊಮೆಟೊ ಹಣ್ಣ್ರಿ, ಮತ್ತು ಅವ್ರಿಕಾಯಿ, ಗೆಜ್ಜರಿ, ಮತ್ತು ಇವೇನಂತಾರೆ ತಿಪ್ರಿಕಾಯಿ, ಹೀರಿಕಾಯಿ, ಬದ್ನಿಕಾಯಿ, ಗೆಜ್ರಿ, ಮತ್ತು ಬಿನ್ಸಿನ್ಕಾಯಿ, ಅವ್ರಿಕಾಯಿ ಎರಡೂ ಅದಾವ್ರಿ ಅದ್ರಾಗ.
ಬೀನ್ಸ್ ಬೀನ್ಸು, ತಿಪ್ಲಿಕಾಯಿ, ಹೀರೆಕಾಯಿ, ಬದ್ನೆಕಾಯಿ.
ಇದೆಲ್ಲ ತರಕಾರಿ ಈಗ ಕಟ್ ಮಾಡ್ಬೇಕ್ರಿ. ಇದೆಲ್ಲ ಕಾಯಿಪಲ್ಯ ಸೋಸ್ಬೇಕ್ರಿ ಮೊದ್ಲು. ಕಾಯಿಪಲ್ಯ ಸೋಸಿ ಇವೆಲ್ಲ ಕಾಯಿ ದಿನಸಿ ಏನವಲ್ರಿ ಇವೆಲ್ಲ ಕಟ್ ಮಾಡ್ತೇವೆ ರೀ. ಸಣ್ಣ ಹತ್ನಾಗ ಒಂದ್ರದಾಗ ಹಾಕ್ತೀನಿ. ಮತ್ತು ಇವು ನೋಡ್ರಿ ತೊಗರಿ ಕಾಳು ರೀ, ಹಸಿ ತೊಗರಿ ಕಾಳು ನೋಡ್ರಿ ಇವು. ಇಡ್ತಕ ಕುಂತ ನಾನು ನಮ್ಮವ್ವ ಕಾಳು ಮಾಡಿದೇವ್ರಿ ಇವಕ್ಕೆ. ಹಸಿ ತೊಗರಿ ಕಾಳು ಒಂದು ಗಿದ್ನವ ರೀ, ಒಂದು ಗಿದ್ನವಲ್ಲ, ಒಂದು ಗಿದ್ನ ಹಸಿ ತೊಗರಿ ಕಾಳು ಅವ ರೀ.
ಹ್ಞೂ.
ಮತ್ತು ಇವ ಯಜಮಾನ್ರು ಅಂತಂದ್ರೆ ಮಾರ್ಕೆಟ್ ಒಳಗಿನ ತೊಗೊಂಬಂದಾರ ರೀ ಇವೆಲ್ಲ ನೋಡ್ರಿ. ಬಟಾಣಿ ಕಾಳುಗಳು ಎಲ್ಲ ಈ ರೀತಿ ಎಲ್ಲ ಕಾಳುಗಳನ್ನು ಮಾರ್ಕೆಟ್ಲಿಂದ ತೊಗೊಂಬಂದಾರ ಇವ. ಅಂದ್ರೆ ಇವ ಮೊಳಕೆ ಕಾಳು ಇರ್ತಾವಲ್ರಿ, ಅವು ಕಾಳು ತೊಗೊಂಬಂದಾರಿ. ಬಜ್ಜಿ ಪಲ್ಯ ಇನ್ನೂ ಮಸ್ತ್ನಾಗ ಆತಂತ ಹೇಳಿ ಅನ್ಕೊಂಡು ಇವೆಲ್ಲ ದಿನಸಿನ ಕಾಳುಗಳು ತೊಗೊಂಬಂದಾರ ಇವ. ಇವೆಲ್ಲ ಕುದಿಸ್ಕೋಬೇಕ್ರಿ.
ಹಸಿಮೆಣ್ಸಿನ್ಕಾಯಿ.
ಮತ್ತು ಹಸಿ ಹುಣ್ಸಿನ್ಕಾಯಿ ರೀ, ಹುಣ್ಸಿನ್ಕಾಯಿ ಕಡ್ದೀನಿ ರೀ ನಾನು. ಒಂದು ಪಾವು ಕಿಲೋ ಆಗೋಷ್ಟು ಹಸಿ ಹುಣ್ಸಿಕಾಯಿ ಕಡ್ದೀನಿ ರೀ. ಇಲ್ಲೇ ಹಾಕಿಟ್ಟೀನಿ ರೀ ಹುಣ್ಸಿಕಾಯಿ ಭೀ. ಈಗ ನೋಡ್ರಿ ಫ್ರೆಂಡ್ಸ, ಇವತ್ತು ಇಟ್ಟತಕ ಈಗ ನೀವು ಕಾಯಿಪಲ್ಯ ನೋಡಿದ್ರಲ್ರಿ, ಕಾಯಿಪಲ್ಯ ಸುಸದ. ಈಗ ಲೈಟ್ ಬಂದವ್ರಿ ನಮ್ಮ ಬಲ್ಯಾಕ. ನಮ್ಗಂತೂ ಭಾಳ ಖುಷಿ ಆಗ್ಯದ್ರಿ. ಯಾಕಂದ್ರೆ ಇವತ್ತು ಏನಂತಾರಲ್ರಿ, ಕಣ್ಣ ಕಾಣ್ಲಾರ್ದಂಗೆ ಆಗೈತ್ರಿ ಲೈಟ್ ಇಲ್ದಕ್ಕ. ಟೈಮಿಗೆ ಒಂಬತ್ತು ಗಂಟೆ ಅದ್ರಿ, ಈಗ ಲೈಟ್ ಬಂದವ. ಆದ್ರೆ ಲೈಟ್ ಎಡ್ತಕ್ಕ ಇರ್ತವ ಗೊತ್ತಿಲ್ಲ ರೀ. ನಾನು ಬ್ಯಾಳಿ ಮೊದ್ಲ ಕುದಿಸ್ಕೊಲಿಲ್ಲ ರೀ, ಯಾಕಂದ್ರೆ ಗ್ರೈಂಡ್ರಿಗೆ ಹಾಕಿ ಇಟ್ಕೊಳಕ್ಕೆ ಬರ್ತೈತ್ರಿ ಹೋಳ್ಗೆ ಮಾಡ್ಲಕ್ಕ. ಹ್ಞೂ ಈಗ ಲೈಟ್ ಬಂದ್ಮೇಲೆ ಬ್ಯಾಳೆ ಹಾಕೀನಿ ರೀ. ಲೈಟ ಹನ್ನೆರಡು ಗಂಟೆ ತನಕ ಇದ್ರೆ ಭಾಳ ಸ್ಲೋ ಆತು ನೋಡ್ರಿ ನನಗಂತೂ. ಈಗ ಬ್ಯಾಳಿ ಕುದಿಲಿಕ್ಕೆ ಹಾಕ್ಬೇಕ್ರಿ. ಹೆಸ್ರು ಇಟ್ಟಾಡ್ರಿ ಅವ್ವ, ಗ್ಯಾಸಿನ ಮ್ಯಾಗ ಹೆಸ್ರು ಇಟ್ಟಾಡ್ರಿ. ಹೊರಗೆ ಮಾಡ್ಬೇಕಂದೇವ್ರಿ ಪೂರ್ತಿ ನೋಡ್ರಿ ಕತ್ತಲ್ರಿ ಹೊರಗೆ ಭಾಳ ಅಂದ್ರೆ ಭಾಳ ಕತ್ತಲ. ಇಲ್ಲಿ ಮನ್ಯಾಗ ಅಂದ್ರೆ ಅದು ಒಂದು ಸ್ವಲ್ಪ ಚಾರ್ಜಿಂಗ್ ಲೈಟ್ರ್ ಇರ್ತದೆ ಅಂತೇಳಿ ಗ್ಯಾಸಿನ ಮೇಲೆ ಮಾಡ್ಬೇಕಂತ ಅನ್ಕೊಂಡಿದ್ರಿ. ಆ ಲೈಟ್ ಬಂದವ್ರಿ, ಅದ್ರಾಗ ಎಡ್ತಕ್ಕ ಇರ್ತಗೋದಿಲ್ಲ. ಯಾಕಂದ್ರೆ ಇವತ್ತು ಚಂತನ ಲೈಟ್ ಕೊಟ್ಟಿರ್ಲಿಲ್ಲ ರೀ. ಹಾಗಾಗಿ ಇವತ್ತು ಒಂಬತ್ತು ಗಂಟೆಗೆ ಲೈಟ್ ಕೊಟ್ಟಾರ. ಈಗ ದೇವ್ರ ಪುಣ್ಯಲಿಂತ ಲೈಟ್ ಅಂತೂ ಬಾರ ತಕ ಇದ್ರೆ ನನಗೊಂದು ಸ್ವಲ್ಪರೇ ಹೆಲ್ಪ್ ಆಗ್ತದೆ. ಯಾಕಂದ್ರೆ ಹೂರ್ಣ ಒಂದು ಅರಿಯಾದ್ರಿ ನನಗೆ ಮೇನ್. ಯಾಕಂದ್ರೆ ಕೈಲಿಂದ ತಿಕ್ಕ ತಕ ಭಾಳ ಹೈರಾಣ ಆಗ್ತದ. ಗ್ರೈಂಡ್ರಿಗೆ ಹಾಕೋದಂದ್ರೆ ಭಾಳ ಜಲ್ದಿ ಆಗ್ತಲ್ರಿ. ಹಾಗಾಗಿ ಏನು ಮಾಡ್ತದ ಗೊತ್ತಿಲ್ಲ ರೀ. ಈಗ ಬ್ಯಾಳೆ ಹಾಕ್ತೀನಿ ರೀ. ಕಾಯಿಪಲ್ಯ ಅಂತೂ ಎಲ್ಲಷ್ಟು ಸೋಸಿನಿ ರೀ. ಮತ್ತು ಅವ್ವ ಭೀ ಎಲ್ಲ ತರಕಾರಿ ಕಟ್ ಮಾಡ್ಯಾರ ಅವ್ರಿಗೆ. ಒಂದು ಸ್ವಲ್ಪ ಕಾಯಿ ಪಲ್ಯ ಕಟ್ ಮಾಡ್ಬೇಕ್ರಿ ಈಗ. ಅಂದ್ರೆ ಕಾಯಿ ದಿನಸೆಲ್ಲ ಕಟ್ ಮಾಡ್ಯಾರ, ಗಜ್ರಿ ಅವ್ರಿಗೆ ಎಲ್ಲ ಅವ್ವ ಕಟ್ ಮಾಡಿಟ್ಟಾಳ್ರಿ. ನಾನು ಪಲ್ಯ ಎಲ್ಲ ಸೋಸಿಟ್ಟಿನಿ ರೀ. ಈಗ ಇಲ್ಲಿ ನೋಡ್ರಿ, ಇದಿಷ್ಟು ಎಲ್ಲ ಪಲ್ಯ ಮಿಕ್ಸ್ ಮಾಡೀನಿ ರೀ. ಕಡ್ಲಿ ಪಲ್ಯ, ಮೆಂತ್ಯ ಪಲ್ಯ, ಪಾಲಕ್ ಪಲ್ಯ, ಹುಣ್ಚಿಕಿ ಪಲ್ಯ, ಬಜ್ಜಿ ಪಲ್ಯ ನೋಡ್ರಿ ಇದೆಲ್ಲ ಸೋಸಿಟ್ಟಿನಿ ರೀ. ಇವತ್ತು ತೊಗರಿಕಾಯಿ ಸುಲ್ದಿ ಸಿಪ್ಪಿರಿ. ಇದೆಲ್ಲ ನೋಡ್ರಿ ಒಟ್ಟು ಕಟ್ ಮಾಡಿದ್ದು ನೋಡ್ರಿ, ಎಲ್ಲ ಮನೆ ತುಂಬ ಹರಿವು ಬಿಟ್ಟಿದ್ದೇವೆ ರೀ. ಇದಂತ್ರ ಕೊತ್ತಂಬರಿ ನಾವು ಸೋಸ್ಬೇಕ್ರಿ. ಇಲ್ಲೇ ನೋಡ್ರಿ ಅವ್ರಿಕಾಯಿ ಬೀನ್ಸ ಎಲ್ಲ ಕಟ್ ಮಾಡ್ಯಾಳ್ರಿ ಅವ್ವ. ಮತ್ತು ಅಲ್ಲಿ ತರಕಾರಿಗಳ್ನು ಕಟ್ ಮಾಡ್ಯಾಳ್ರಿ. ಈಗ ಮೆಣಸಿನ್ಕಾಯಿ ಮುರಿದು ಇಡತ್ತಾಳ್ರಿ. ಯಾಕಂದ್ರೆ ಮಿಕ್ಸರ್ಗೆ ಹಾಕೋತೀನಿ ರೀ, ಲೈಟ್ ಒಂದು ಅವಲ್ರಿ. ಈಗ ಸಮ್ಮು ಅಂತ್ರ ಮನ್ಕೊಂಡನ್ರಿ, ಸಮೃದ್ಧಿನೂ ಮನ್ಕೊಂಡಾಳ.
ಈಗ ನೋಡ್ರಿ ಇವ ಕಡ್ಲಿಬೇಳೆ ಮನೇನು ಖಲಾಸ್ ಆಗ್ಯಾವ್ರಿ. ಅದಕ್ಕೆ ಮಾರ್ಕೆಟ್ಲಿಂದ ತೊಗೊಂಬಂದಾರ ಯಜಮಾನ್ರು. ಒಂದು ಕೆ ಜಿ ಕಡ್ಲಿಬೇಳೆ ಅವ ರೀ. ಅದಕ್ಕೀಗ ಇವು ಒಂದು ಕಿಲೋ ಬೇಳೆ ಹಾಕಿ ಹೋಳ್ಗೆ ಮಾಡ್ಬೇಕು ರೀ. ಈಗ ಒಂದು ಸ್ವಲ್ಪ ಯಾಕಂದ್ರೆ ಬಜಾರ್ದೊಂದು ತಂದೀವಲ್ರಿ, ಒಂದು ಸ್ವಲ್ಪ ಹಳ್ಳ ಅದು ಇರ್ತಾವ, ನೋಡ್ಬಿಟ್ಟು ತೊಗೋತೀನಿ ರೀ. ಈಗ ನೋಡ್ರಿ ನಾನಿಲ್ಲಿ ಕಡ್ಲಿಬೇಳೆ ಹಾಕೊಂಡೇನಿ ರೀ. ನೀರ ಏನು ಕುದಿ ಬಂದಿರಲಿಲ್ಲ ರೀ, ಆದರೂ ಹಾಕೊಂಡೀನಿ. ಯಾಕಪ್ಪ ಅಂತಂದ್ರೆ ಏನಾಗಂಗಿಲ್ಲ ರೀ, ನೀರ ಬಿಸಿ ಆಗ್ಯಾವ್ರಿ. ಈಗ ಇನ್ನೇನು ಕುದಿ ಬರಂಗಿದ್ದು ರೀ ನೀರ, ಅದಕ್ಕೆ ಹಾಕೊಂಡೇನಿ ರೀ. ಇದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕೊಂತೀನಿ ರೀ ನಾನು. ಒಂದು ಒಂದು ಚಮಚ ಆಗೋಷ್ಟು ಎಣ್ಣೆ ಹಾಕೊಂಡೇನಿ ರೀ. ಎಣ್ಣೆ ಹಾಕೊಂಡ್ರೆ ಬ್ಯಾಳಿ ದೌಡ್ ಕುದಿತಾವ ಅಂತ ಹೇಳ್ರಿ. ಅದಕ್ಕೀಗ ಹಾಕೊಂಡೇನಿ ರೀ. ಒಂದು ಸ್ವಲ್ಪ ಅರ್ಶಿಣ ತವ, ಅರ್ಶಿಣ ಎಣ್ಣೆ ಹಾಕಿದ್ರೆ ಭಾಳ ಜಲ್ದಿ ಕುದಿತಾವ ಅಂತಾರೆ ರೀ ಬ್ಯಾಳಿ. ಅದಕ್ಕೆ ನಾನಿಲ್ಲಿ ಅರ್ಶಿಣ ಮತ್ತು ಬ್ಯಾ ಎಣ್ಣೆ ಹಾಕೊಲಕತ್ತೀನಿ ರೀ. ಇದಕ್ಕೆ ಇರ್ತಲ್ಲ ಸ್ವಲ್ಪ ಅರ್ಶಿಣ ಪೌಡ್ರ್ ಹಾಕೊಳಮ್ರಿ.
ಚಮಚ ತಗೋ.
ಅರ್ಶಿಣ ಪೌಡ್ರ್ ಹಾಕೋದ್ರಲಿಂತ ಬ್ಯಾಳಿ ದೌಡ್ ಕುದಿತಾವ್ರಿ. ಈಗ ಮ್ಯಾಲ ಮುಚ್ಚಿಬಿಡ್ತೀನಿ ರೀ, ಕುದಿಲ್ರಿ. ಕುಕ್ಕರ್ ಇದ್ರೆ ದೌಡ್ ಕುದಿತೀವಿ ರೀ. ನಮ್ಮ ಮನ್ಯಾಗ ಕುಕ್ಕರ್ ಒಂದಿಲ್ಲಲ್ರಿ, ಅವು ಇದ್ರ ಭೀ ಬಾತಾಕನಿವ ರೀ, ಎದಕ್ಕೂ ಬರಲ್ಲ ಕುಕ್ಕರ್ಗಳು. ಇಲ್ಲೇ ಶೇಂಗಾ ಹಿಂಡಿ ಮಿಕ್ಸರ್ಗೆ ಹಾಕಿ ತೊಗೊಂಡೇನಿ ರೀ. ಎಲ್ಲ ಪಲ್ಯಕ್ಕೆ ಅದಕ್ಕೆ ಹಾಕ್ತಂತೀರಿ. ಮತ್ತು ಇಲ್ಲೇ ಹಸಿ ಮೆಣ್ಸಿನ್ಕಾಯಿ ರೀ, ಇದ್ರಾಗ ಒಂದು ಮಿಕ್ಸರ್ ಅದ ರೀ. ಇದಿಷ್ಟು ಹಸಿ ಮೆಣ್ಸಿನ್ಕಾಯಿ ಮಿಕ್ಸರ್ಗೆ ಹಾಕಿ ಇಟ್ಕೊಂಡೇನಿ ರೀ. ಈಗ ಈಗಂದ್ರೆ ಇದು ಬಕೆಟ್ನಾಗ ನೀರು ಹಾಕ್ಯಾಳ್ರಿ ಮುಸ್ರಿ ಅವ. ಇಲ್ಲೇ ಬ್ಯಾಳಿನೂ ಕುದ್ದವ್ರಿ. ಈಗ ಈಗ ನೀರು ಬಸಿತೀನಿ ರೀ, ಬಸ್ದ ಬೆಲ್ಲ ಹಾಕ್ಬಿಡ್ತೀನಿ ರೀ ಇದಕ್ಕೆ ಬ್ಯಾಳಿಗೆ. ಈಗ ನೋಡ್ರಿ ಇಲಾಚಿ ಮತ್ತು ಜಾಜಿಕಾಯಿ ಎರಡು ಕುಟ್ಟಿ ಹಾಕ್ಲತ್ತೀನಿ ರೀ. ಬೆಲ್ಲ ಹಾಕಿನಿ ಈಗ ನೀರು ಬಸ್ದ ಬ್ಯಾಳಿಗೆ. ಇಲಾಚಿ ಜಾಜಿಕಾಯಿ ಏನವಲ್ರಿ ಅವ ಕುಟ್ಬಿಟ್ಟು ಹಾಕಿನಿ. ಮತ್ತು ಮತ್ತು ಇಲ್ಲೇ ನೋಡ್ರಿ ಅವೆಲ್ಲ ದಿನಸಿನ ಕಾಳುಗಳು ಕುದಿಲಿಕ್ಕೆ ಇಟ್ಟಿದ್ದೇವ್ರಿ. ತೊಗರಿ ಕಾಳು ಮತ್ತು ಮಾರ್ಕೆಟ್ಲಿಂದ ತಂದಿ ಕಾಳೆಲ್ಲ ಇದ್ವಲ್ರಿ, ಅವ್ರಿ ಕಾಳು ಬಟಾಣಿ ಕಾಳು ಎಲ್ಲ ಮಿಕ್ಸ್ ಕಾಳು ಇದ್ವಲ್ರಿ, ಅವು ಕುದಿಲಕ್ಕೆ ಇಟ್ಟಿವ್ರಿ ಇಲ್ಲಿ. ಅಂದ್ರೆ ಕಾಳುಗಳು ಸಪ್ರೇಟಾಗಿ ಕುದಿಸ್ಕೊಲತ್ತೀವ್ರಿ ಬಜ್ಜಿ ಪಲ್ಯಕ್ಕೆ. ಇಲ್ಲೇ ಕಾಳು ಕುದಿಲಿಕತ್ತಾವ ನೋಡ್ರಿ ಬಜ್ಜಿ ಪಲ್ಯದ ಕಾಳು. ಈಗ ನೋಡ್ರಿ ಲೈಟ್ ಹತ್ರ ಏನವ ರೀ. ಮತ್ತು ಈಗ ಗ್ರೈಂಡ್ರಿಗೆ ಹಾಕ್ತೀನಿ ರೀ. ಲೈಟ್ ಎಲ್ಲ ಅವ ರೀ, ಮತ್ತು ಪೂರ್ತಿ ಹೂರ್ಣ ಅರದ ಆಗ್ತೇನೆ ಇಲ್ಲೋ ಗೊತ್ತಿಲ್ಲ ರೀ, ನೋಡ್ತೀನಿ ರೀ, ಹಾಕ್ತೀನಿ. ಅದು ಒಂದು ಸ್ವಲ್ಪ ಬಿಸಿ ಅದ ರೀ, ಸ್ವಲ್ಪ ತಣ್ಣ ಮಾಡ್ಬೇಕಂತ ಅನ್ಕೊಂಡೇನಿ ರೀ. ಅದಕ್ಕೆ ಜರ ಫಾಸ್ಟಾಗಿನೇ ಹಾಕ್ತೀನಿ ರೀ. ಗ್ರೈಂಡ್ರಿಗೆ ತೊಳ್ಕೊಂಬಂದಿನಿ, ಈಗ ಗ್ರೈಂಡ್ರಿಗೆ ಹಾಕ್ತೀನಿ ರೀ ಹೂರ್ಣ. ಈಗ ನೋಡ್ರಿ ಗ್ರೈಂಡ್ ಆಗ್ಲಕತ್ತದ ನೋಡ್ರಿ ಹೂರ್ಣ. ನಾ ಅನ್ಕೊಂಡಂಗೆ ಹೂರ್ಣ ಅಂತೂ ರೆಡಿ ಐತ್ರಿ. ಇನ್ನೊಂದು ಸ್ವಲ್ಪ ಆದ್ರ ಇನ್ನೊಂದು ಹತ್ತು ಹದಿನೈದು ನಿಮಿಷ ಲೇಟ್ ಇದು ಅಂದ್ರೆ ಸಾಕ್ರಿ, ಹೂರ್ಣ ಅಂತೂ ರೆಡಿ ಆಗ್ತದೆ ರೀ. ಒಂದು ಕಿಲೋ ನೋಡ್ರಿ, ಇದು ಒಂದು ಕಿಲೋ ಪೂರ್ತಿ ಹಿಡಿತು ನೋಡ್ರಿ ಗ್ರೈಂಡ್ರದಾಗ. ಪಾಪ ಬೆಂಗ್ಳೂರ್ಲಿಂತ ಅಕ್ಕೋರ ಕೊಟ್ಟು ಕಳ್ಸಿರ್ರಿ ಅಣ್ಣವ್ರ ಕೈಲಿಂತ. ನಮಗೆ ನೋಡ್ರಿ ಎಷ್ಟು ಹೆಲ್ಪ್ ಆಗ್ಯದ್ರಿ ಇದ್ರಲಿಂತ ಅಂತಂದ್ರೆ. ಈಗ ನಾ ಇಷ್ಟು ಹೂರ್ಣ ಕುಂತ ಕೈಲಿಂತ ಅರಿಬೇಕಿತ್ರಿ. ಆದ್ರೆ ಹೋದ ವರ್ಷ ನೀವು ನೋಡಿರ್ಬೋದ್ರಿ ವಿಡಿಯೋದೊಳಗೆ, ಅಣ್ಣವ್ರು ಬಂದ ಬೆಂಗ್ಳೂರ್ಲಿಂತ ಕೊಟ್ಟು ಹೋಗ್ಯಾರ್ರಿ ಇದು ಗ್ರೈಂಡ್ರ. ಅವ್ರಿಗೆ ಎಷ್ಟ thanks ಹೇಳಿದ್ರು ಕೂಡ ಕಡಿಮೆ ನೋಡ್ರಿ.
ಅದು ನಮ್ಮ ಸಮೃದ್ಧಿ ತೊಟ್ಟ ಕಾರಣದಾಗ ಹಿಂಗ ಕೈಲಿಂದ ತಿರುವೇರ್ರಿ ಅದು ಲೈಟ್ ಇರ್ಲಾರ ಸಲ್ಯಾಕ ಕೈಲಿಂದ ತಿರುವಾಗ ಅದು ಇಲ್ಲಿ ಒಂದು ಚಮಚ ಥರ ಇರ್ತಲ್ರಿ, ಅದು ಮುರಿದ್ರಿ. ಅದ್ರದ್ದು ಸಲಿಂದಾಗಿ ನಾನು ಈಗ ರೀತಿ ಚಮಚ ಹಿಡ್ಲಿಕತ್ತೀನಿ ರೀ. ಇದು ಹೂರುಣ್ ತಿರು ಹಾಕೋದಕ್ರಿ. ಅದು ಇದ್ದಿತ್ತಂದ್ರ ಆರಾಮಾಗಿ ನಾವ ಏನು ಕೆಲಸ ಮಾಡಿದ್ರು ಇಲ್ಲಿ ಹೂರುಣ್ ರುಬ್ಬಿ ರೆಡಿ ಆಗಿರ್ತೈತಿ. ಈಗ ನೋಡ್ರಿ ಇಲ್ಲಿ ಇದು ಪಲ್ಯ ಎಲ್ಲ ಕೊರ್ದಾಡ್ರಿ ಅವ್ವ. ಕೊರ್ದಿಲ್ಲ ಇದು ಪಲ್ಯ?
ಹ್ಞೂ,
ಈಗ ಇದೆಲ್ಲ ಪಲ್ಯ ಕೊರ್ದಾಡ್ರಿ. ಇವ ಕಟ್ ಮಾಡಿವಿ ನೋಡ್ರಿ. ಇವು ಗೆಜ್ರಿ, ಟೊಮೆಟೊ ಹಣ್ಣ, ತಿಪ್ರಿಕಾಯಿ, ಹೀರಿಕಾಯಿ, ಅವ್ರಿಕಾಯಿ ಅವೆಲ್ಲ ಇದ್ರೊಳಗೆ ಅವ ರೀ. ಅವ್ರಿಕಾಯಿನ ಆ ಕಡೆ ಒನ್ ಅವ್ರಿಕಾಯಿ ಅವ ರೀ. ಈಗ ನೀರು ಕುದಿ ಬರ್ಲಕ್ಕೆ ಇಟ್ಟಾರ್ರಿ.
ಅವ್ರಿಕಾಯಿ ಬೀನ್ಸ್
ಇಲ್ಲಿ ನೀರು ಕುದಿ ಬರ್ಲತ್ತಲ್ಲ ನೋಡ್ರಿ, ಇಲ್ಲಿ ನೀರು ಕುದಿ ಬರ್ಲಕ್ಕೆ ಇಟ್ಟಾರ್ರಿ. ಇದ್ರೊಳಗೆ ಇವ ಕಟ್ ಮಾಡಿ ಇವೆಲ್ಲ ತರಕಾರಿ ಹಾಕ್ತಾರ್ರಿ ಇದ್ರೊಳಗೆ. ಅಂದ್ರ ಪಲ್ಯ ಒಂದ್ರದಾಗ ಸಪ್ರೇಟ ಕುದಿಸ್ಲಿಕ್ಕೆ ಇಡ್ತಾರ್ರಿ. ಈಗ ಇವ ಕಾಯಿ ತಿನಿಸ್ ನೋಡ್ರಿ.
ಪಲ್ಯ ಅದ್ರಾಗ ಹಾಕಿ.
ನೀವು ಮೊದಲು ಕಾಯಿ ಕುದಿಸ್ಕೊಂಡ ಆಮೇಲೆ ಪಲ್ಯ ಹಾಕ್ತಿಲ್ಲ.
ಹ್ಞೂ, ಈಗ ಒಂದು ಜರ ಹೆಸರು ಹೆಸರು ಬರ್ನ ಪಲ್ಯ.
ಹಾಂ, ಈಗ ಮೊದ್ಲು ಒಂದು ಸ್ವಲ್ಪ ಇವ ಕುದಿಸಕ್ಕೆ ಇಡ್ತಾರ್ರಿ. ಒಂದು ಕುದಿ ಬಂದ್ಮೇಲೆ ಅದೇನು ಪಲ್ಯ ಕಟ್ ಮಾಡಿ ಇಟ್ಟಾರಲ್ರಿ, ಆ ಪಲ್ಯನೂ ಇದ್ರ ಮೇಲೆ ಹಾಕೊಂತಾರ್ರಿ. ಈಗ ಇದಕ್ಕೆ ಅವ್ರಿಕಾಯಿ ಮತ್ತು ಬೀನ್ಸ್ ಅವೆರಡು ಭೀ ಒಂದು ಸ್ವಲ್ಪ ಹಾಕೋತಾರ್ರಿ. ಈಗ ಈಗ ನೋಡ್ರಿ ಅವ್ರಿಕಾಯಿ ಬೀನ್ಸ್ ಎಲ್ಲ ಹಾಕ್ಯಾರಿ. ಇವಾಗ ಕುದಿ ಬರ್ಲ್ರಿ. ಈಗ ನೋಡ್ರಿ ಇದ ಅವ್ರಿಕಾಯಿ ಅದು ಕುದ್ಲಿಕ್ಕೆ ಇಟ್ಟಿದ್ರಲ್ರಿ. ಈಗ ಅದು ಪಲ್ಯ ಐತಲ್ರಿ ಕೊರ್ದಿದ್ದ ಪಲ್ಯನೂ ಇಟ್ಟಾಡ್ರಿ ಅವ್ವ. ಪಲ್ಯನೂ ಕುದ್ದುದ್ರಿ. ಈಗ ಅವ್ರಿಕಾಯಿ ಪಲ್ಯ ಎಲ್ಲ ಕುದ ನೋಡ್ರಿ. ಈಗ ಇದು ಬಜ್ಜಿ ಪಲ್ಯಕ್ಕೆ ರೀ. ಈಗ ನೋಡ್ರಿ ಬಜ್ಜಿ ಪಲ್ಯಕ್ಕ ತರಕಾರಿ ಮತ್ತು ಏನ್ರಿ ಅದು ಪಲ್ಯ ಎಲ್ಲ ಇದು ಮಾಡಿಟ್ಟಿದ್ದೇವಲ್ರಿ, ಅದನ್ನ ಮಿಕ್ಸರ್ಗೆ ಹಾಕೊಂಡಿ ನೋಡ್ರಿ ನಾನೀಗ. ನೋಡ್ರಿ ಹಿಂಗಾಗ್ಯದ್ರಿ. ನಾವು ಮುಗುಚ ಬರ್ಲಿ ಇದು ಗ್ರೈಂಡರ್ಗೆ ಹಾಕೀನ್ರಿ ನಾನು ಅದು. ಅಂದ್ರ ಈಗ ಪಾಲಕ್ ಪಲ್ಯ, ಸಬ್ಸಿ ಇದು ಎಲ್ಲ ಥರದ ಪಲ್ಯ ದಿನಸ ಮತ್ತು ಗೆಜ್ರಿ ಅವ್ರಿಕಾಯಿ ಎಲ್ಲ ಇದ್ವಲ್ರಿ. ಅದು ನೋಡ್ರಿ ಈ ರೀತಿ ತರಿ ತರಿಯಾಗಿ ಗ್ರೈಂಡರ್ಗೆ ಹಾಕಿ ತೊಗೊಂಡೀನಿ ಸಾಕ್ರಿ. ಈಗ ಇಷ್ಟ ಈ ರೀತಿ ಗ್ರೈಂಡರ್ಗೆ ಹಾಕಿ ನೋಡ್ರಿ. ಈಗ ಇದು ಬಂದ್ ಮಾಡ್ಬಿಡ್ತೀನಿ ರೀ ಗ್ರೈಂಡ್ರ. ಫುಲ್ ನುಣ್ಣಗೆ ಮಾಡ್ಕೊಳಕ್ ಹೋಗ್ಬಾರ್ದ್ರಿ. ಈ ರೀತಿ ತರಿ ತರಿಯಾಗಿದ್ರ ಸಾಕು. ಇದು ಎಲ್ಲ ತಪ್ಪಲ್ ದಿನಸ ಮತ್ತು ಅವ್ರಿಕಾಯಿ ಅದೆಲ್ಲ ಇದು ಹಿಂಗೆ ಗ್ರೈಂಡರ್ಗೆ ಹಾಕಿ ತೊಗೊಂಡಿನಲ್ರಿ. ಅದ್ರದ್ದು ನೀರು ರೀ ಇನ್ನ ಎಷ್ಟ್ರ ನೀರು ಇದ್ವಲ್ರಿ ಅವು ತಪ್ಪಲ್ ತಪ್ಪಲ ಮತ್ತು ಅವು ಕಾಯಿಗಳು ಅಷ್ಟ ಹಾಕಿದ್ರಿ ನಾನು ಗ್ರೈಂಡ್ರಕ್ಕೆ. ಎಷ್ಟ್ರ ನೀರು ಇದ್ವಲ್ರಿ ಇದಕ್ಕೆ ಹಾಕೊಂಡ್ಬಿಟ್ಟಿನಿ ರೀ. ಈಗ ಇದನ್ನು ಕಡ್ಯಾಕ ತಕೊಂಬಿಡ್ತೀನಿ ರೀ ಗ್ರೈಂಡ್ರದಂದ ಒಂದು ಬೊಗಣಿ ಹಾಕೊಂಡ್ಬಿಡ್ತೀನಿ ರೀ ಬೊಗಣಿಗೆ. ಈಗ ನೋಡ್ರಿ ಆ ಪಲ್ಯ ಕಾಯಿ ಕುದಿಸ್ಕೊಂಡಿದ್ರಾಗ ನಾ ತೊಗರಿಬೇಳೆ ಕುದ್ಲಿಕ್ಕೆ ಹಾಕ್ಯಾಳ್ರಿ ಅವ್ವ. ಇಲ್ಲಿ ತೊಗರಿಬೇಳೆನೂ ಬಜ್ಜಿ ಪಲ್ಯಕ್ಕೆ ರೀ, ಆದ್ರೆ ತೊಗರಿಬೇಳೆ ಸಪ್ರೇಟ್ ಕುದ್ಸ್ಕೊತೀವಿ ರೀ. ಈಗ ನೋಡ್ರಿ ಎಲ್ಲ ದಿನಸಿನ ಕಾಳುಗಳ ಕುದಿಸ್ಕೊಂಡಿದ್ದೇವಲ್ರಿ. ಈಗ ನೋಡ್ರಿ ಕುದ್ದಾವ. ಈಗ ನೋಡ್ರಿ ಎಲ್ಲ ದಿನಸಿನ ಕಾಳು ಕುದ್ದಾವ್ರಿ, ಫುಲ್ ಗಿಣ್ಣ ಕುದ್ದಂಗೆ ಆಗ್ಯಾವ್ರಿ ಇವ. ಈಗ ಇದೇನು ತಪ್ಪಲ ಏನು ಮಿಕ್ಸರ್ಗೆ ಹಾಕಿಟ್ಟಿವಲ್ರಿ ಇದು, ಅಂದ್ರೆ ಎಲ್ಲ ಥರದ ತಪ್ಪಲ ಮತ್ತು ಅವ್ರಿಕಾಯಿ ಟೊಮೆಟೊ ಹಣ್ಣು ಎಲ್ಲ ಮಿಕ್ಸರ್ಗೆ ಹಾಕಿಟ್ಟಿವಲ್ರಿ.
ಮತ್ತೆ
ಇದಕ್ಕನ ಹಾಕೊಳಮ್ರಿ. ಇಲ್ಲ ಈಗ ಮಿಕ್ಸರ್ಗೆ ಹಾಕಿಟ್ಟಿವಲ್ರಿ, ಅದಕ್ಕನ ಇವು ಕಾಳುಗಳೆಲ್ಲ ಹಾಕೊಂಡು ನೋಡ್ರಿ. ಹಿಂಗೆ ಈಗ ಮಿಕ್ಸ್ ಮಾಡ್ಕೊಳಮ್ರಿ ಇವೆಲ್ಲ. ಬಜ್ಜಿ ಪಲ್ಯದ್ರಿ ಇದು, ಆದ್ರೆ ಇನ್ನೂ ಕೆಲಸ ಭಾಳ ಬಾಕಿ ಅದ ರೀ ಇದಕ್ಕೆ. ಈಗ ಇವು ಕಾಳುಗಳೆಲ್ಲ ಹಾಕೊಂಡು ನೋಡ್ರಿ.
ಈಗ ನೋಡ್ರಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸೋಸ್ಕೋತೀನಿ ರೀ. ಮತ್ತು ಉಳ್ಳಾಗಡ್ಡಿ ಉಳ್ಳಾಗಡ್ಡಿ ಒಂದು ಸ್ವಲ್ಪ ಕಟ್ ಮಾಡ್ಕೋತೀನಿ ರೀ, ಹಸಿ ಉಳ್ಳಾಗಡ್ಡಿ ರೀ. ಯಾಕಂದ್ರೆ ಬಜ್ಜಿ ಪಲ್ಯ ಪಾಣೆ ಹೊಡ್ಲಕ್ಕೆ ರೀ. ಬಜ್ಜಿ ಪಲ್ಯ ಪಾಣೆ ಹೊಡ್ಲಕ್ಕ ಒಂದು ಸ್ವಲ್ಪ ಕೊತ್ತಂಬರಿ ಸೋಸ್ಕೊಂಡು ತೊಗೋತೀನಿ. ಮತ್ತು ಹಸಿ ಉಳ್ಳಾಗಡ್ಡಿ ರೀ, ಅವನು ಕಟ್ ಮಾಡ್ಕೋತೀನಿ ರೀ. ಈಗ ನೋಡ್ರಿ, ತೊಗರಿ ಬೇಳೆ ಕುದಿಸಿ ಮುಗಿಸ್ಕೊಂಡಾಳ್ರಿ ಅವ. ತೊಗರಿ ಬೇಳೆಗೆ ಅವಕ್ಕೆ ಅಂದ್ರೆ ಈಗ ಕಲ್ಲಿನಾಗ ನಾವೇ ಈಗ ಸದ್ಯ ತಿಕ್ಕಿರೋದ್ರಿ ಅವು. ಒಂದು ಸ್ವಲ್ಪ ಬೆನ್ನವರಿ ಜಾಸ್ತಿ, ಅಂದ್ರೆ ಹಳೆ ಬೇಳೆ ಖಲಾಸ್ ಆಗ್ಯಾವ್ರಿ. ಹಾಗಾಗಿ ಈಗ ತಿಕ್ಕಿದ ಬೇಳೆ ಅವ್ರಿ ಕಲ್ಲಿನಾಗ ತಿಕ್ಕಿವಿ. ಅದಕ್ಕೆ ನೋಡ್ರಿ, ಹಿಂಗೆ ಒಂದು ಸ್ವಲ್ಪ ಬೆನ್ನು ಜಾಸ್ತಿ ಅವ್ರಿ, ಅಂದ್ರೆ ಬ್ಯಾಳಿ ಬೆನ್ನು ರೀ ಅವ. ಈಗ ಇದು ಮುಗ್ಚಿಟ್ಟಿದ್ದು ಏನದಲ್ರಿ, ಇದೆಲ್ಲ ಈ ಬೋಗಣಿ ಹಾಕೊಂಡು ಇದೇ ಬೋಗಣಿ ಒಳಗೆ ಪಾಣೆ ಹೊಡಿತೇವ್ರಿ ಬಜ್ಜಿ ಪಲ್ಯ ಅಂತ. ಈಗ ಬಜ್ಜಿ ಪಲ್ಯಕ್ಕೆ ನೋಡ್ರಿ, ಇಲ್ಲೇ ಕೊತ್ತಂಬರಿ ಸಣ್ಣ ಕಟ್ ಮಾಡ್ಕೊಂಡೀನಿ, ಉಳ್ಳಾಗಡ್ಡಿ ಸಣ್ಣ ಕಟ್ ಮಾಡ್ಕೊಂಡೀನಿ, ಒಂದು ಗಂಗಳ ಕರಿಬೇವ ಇದು ಮಾಡಿ ಇಟ್ಟೀನಿ ರೀ ತೆಗದ. ನೋಡ್ರಿ, ಕುದಿಸಿದ ಹಸಿ ಹುಣ್ಚಿಕಾಯಿ ರೀ ಈಗ ಕುದಿಸಿದೇವ್ರಿ. ಈಗಿದ ಹುಣ್ಚಿಕಾಯ್ದ ಹುಳಿ ತಕೊತಾಳ್ರಿ ಅವ, ಕಿವುಚ್ಬಿಟ್ಟು ನೀರು ಹಾಕಿ ಕಿವುಚಿ ಹುಣ್ಚಿಕಾಯಿ ಹುಳಿ ತಕೊಳ್ತಾಳ್ರಿ. ಬಜ್ಜಿ ಪಲ್ಯ ಪಾಣೆ ಹೊಡಿಲಿಕ್ಕೆ ಎಣ್ಣೆ ಹಾಕೊಲ್ಕತ್ತಾಳ್ರಿ ನಮ್ಮ ಅವ್ವ ಬೋಗಣಿಗೆ. ಯಾಕಂದ್ರೆ ಬಜ್ಜಿ ಪಲ್ಯ ಬಕ್ಕು ಇರ್ತಲ್ರಿ, ಅದ್ರ ಸಲ್ಯಾಕ ಎಣ್ಣೆ ಜಾಸ್ತಿನೇ ಹಾಕೊಂಡಾಳ್ರಿ. ಈಗ ಎಣ್ಣೆ ಬಿಸಿ ಇಟ್ಟಾಳ್ರಿ ಗ್ಯಾಸಿನ ಮ್ಯಾಗ, ಎಣ್ಣೆ ಬಿಸಿ ಅಲ್ರಿ. ಈಗ ನೋಡ್ರಿ, ಇದಕ್ಕೆ ಜೀರಿಗೆ ಸಾಸ್ವೆ ಎರಡು ಒಂದೊಂದು ಎರಡು ಎರಡು ಚಮಚ ಹಾಕೊಲ್ಕತ್ತಾರ್ರಿ. ಜಾಸ್ತಿ ಹಾಕೊಂಡವ್ರು ನೋಡ್ರಿ. ಇವು ಜೀರಿಗೆ ಸಾಸ್ವೆ ಈಗ ಚಟಪಟ ಅಂತ ಸಿಡಿಬೇಕ್ರಿ ಎರಡು. ಈ ಜೀರಿಗೆ ಸಾಸ್ವೆ ಚಟಪಟ ಅಂತ ಸಿಡ್ಲಿರ್ತಾವ. ಈಗ ಬೆಳ್ಳುಳ್ಳಿ ಹಾಕೊಂಡವ್ರು ನೋಡ್ರಿ. ಬೆಳ್ಳುಳ್ಳಿ ಒಂದು ಸ್ವಲ್ಪ ಫ್ರೈ ಆಗ್ಬೇಕ್ರಿ. ಬೆಳ್ಳುಳ್ಳಿ ಒಂದು ಸ್ವಲ್ಪ ಫ್ರೈ ಆದ್ರಪ್ಲೆ ಈಗ ಹಸಿ ಉಳ್ಳಾಗಡ್ಡಿ ತಪ್ಪಲ ನೋಡ್ರಿ, ಇದು ನಾನು ಕಟ್ ಮಾಡಿಟ್ಟಿನಲ್ರಿ, ಅದನ್ನು ಹಾಕ್ಲತ್ತಾರ್ರಿ. ಈಗ ಬಜ್ಜಿ ಪಲ್ಯ ಅವ್ವ ಮಾಡ್ಲತ್ತಾರಿ, ನಾ ಮಾಡ್ಲತ್ತಿಲ್ಲ. ಈಗ ಹಸಿ ಉಳ್ಳಾಗಡ್ಡಿ ತಪ್ಪಲ ಹಾಕ್ಯಾರ ನೋಡ್ರಿ. ಈಗ ಉಳ್ಳಾಗಡ್ಡಿ ತಪ್ಪಲ ಹಾಕಿ ತಿರುಗ್ಲಿಕತ್ತಾರ. ಈಗ ನೋಡ್ರಿ, ಕೊತ್ತಂಬರಿ ಹಾಕ್ಯಾರ್ರಿ. ಉಳ್ಳಾಗಡ್ಡಿ ಹಾಕಿದ್ರಲ್ರಿ ಮೊದ್ಲ, ಈಗ ಕೊತ್ತಂಬರಿ ಹಾಕ್ಯಾರ್ರಿ. ಈಗ ಕೊತ್ತಂಬರಿ ಹಾಕಿ ಮತ್ತೊಮ್ಮೆ ತಿರುಗ್ಲಿಕತ್ತಾಳ್ರಿ ನಮ್ಮವ್ವ. ಈಗ ನೋಡ್ರಿ, ಕೊರ್ಬೆ ಹಾಕ್ಲಿಕತ್ತಾಳ್ರಿ. ಕೊತ್ತಂಬರಿ ಹಾಕ್ಯಾಳ್ರಿ, ಉಳ್ಳಾಗಡ್ಡಿ ಹಾಕ್ಯಾಳ. ಈಗ ಲಾಸ್ಟ್ನಾಗ ಕೊರ್ಬೆ ಹಾಕ್ಲಿಕತ್ತಾಳ್ರಿ ನೋಡ್ರಿ. ಈಗ ಕೊರ್ಬೆ ಹಾಕ್ಯಾರ್ರಿ. ಈಗ ಕೊರ್ಬೆ ಹಾಕಿದ್ಮೇಲೆ ಒಂದು ಸರ್ತಿ ತಿರುಗ್ಲತ್ತಾಳ್ರಿ. ಇದು ಖಾರ ರೀ, ಹಸಿಮೆಣ್ಸಿನ್ಕಾಯಿ ಖಾರ ರೀ ಮಿಕ್ಸರ್ಗೆ ಹಾಕಿದ್ದ. ಈ ಹುಣ್ಚಿಕಾಯಿ ನೀರು ಹಾಕೊಲತ್ತಾರ ನೋಡ್ರಿ ಇದು ಖಾರಕ್ಕೇನೆ. ಅವು ಬೊಗಣಿ ಖಾರ ಯಾಕೆ ಕಾಣಿಸ್ಕತ್ತಾವ ಅಂದ್ರೆ ಇವೆಲ್ಲ ಕಾಳುಗಳು ಕುದಿಸಿದ ಬೊಗಣಿ ಅದ ಅದ ರೀ ಅದು, ಅದಕ್ಕೆ ಹಂಗೆ ಕಾಣಿಸ್ಕತ್ತದ ರೀ. ಈಗ ನೋಡ್ರಿ, ಖಾರದೊಳಗೆ ಹುಣ್ಚಿಕಾಯಿ ನೀರು ಹಾಕೊಂಡಾರ ನೋಡ್ರಿ, ಹಸಿ ಹುಣ್ಚಿಕಾಯಿ ನೀರು ರೀ ಇದು. ಈಗ ಇದು ಮಿಕ್ಸ್ ಮಾಡ್ಕೊಲತ್ತಾರ ರೀ ಖಾರದಾಗ. ಈಗ ನೋಡ್ರಿ, ಇದಕ್ಕೆ ಅರ್ಶಿಣ ಹಾಕೊಲತ್ತಾರ್ರಿ, ಅರ್ಶಿಣ ದಬಾಶ್ ಹಾಕೋತಾರ್ರಿ. ಈಗ ರುಚಿ ತಕ್ಕಷ್ಟ ಉಪ್ಪು ಹಾಕೊಲಕತ್ತಾರ ನೋಡ್ರಿ. ಅರ್ಶಿಣ, ಉಪ್ಪು, ಖಾರ, ಹುಣ್ಚಿಕಾಯಿ ನೀರು ಇದ್ರಾಗ ಬಜ್ಜಿ ಪಲ್ಯಕ್ಕೆ ಹಾಕ್ಲಕ್ಕ. ಈಗ ಇಲ್ಲೇ ಪಾಣೆ ಅಂತರ ರೆಡಿ ಆಗ್ಯದ ನೋಡ್ರಿ. ಈಗ ಈಗ ನೋಡ್ರಿ, ಇದಕ್ಕೆ ಶೇಂಗಾ ಬೀಜ ಹಾಕೊಲ್ಕತ್ತೀವ್ರಿ. ಶೇಂಗಾ ಬೀಜ ಹಾಕೊಂಡ ಈಗ ಉಪ್ಪ, ಅರ್ಶಿಣ, ಖಾರ, ಹುಣ್ಸಿಕಾಯಿ ನೀರು ಇದಿಷ್ಟು ಇದಕ್ಕೆ ಹಾಕೊಂಡಾಳ್ರಿ ನೋಡ್ರಿ ನಮ್ಮವ್ವ. ಈಗ ತಿರುಗ್ಲಿಕತ್ತಾಳ್ರಿ.
ಈಗ ನೋಡ್ರಿ ಅರ್ಶಿಣ ಕಡಿಮೆ ಆಗೈತ್ರಿ, ಇನ್ನೊಂದು ಸ್ವಲ್ಪ ಅರ್ಶಿಣ ಕೇಳ್ರಿ ಅವ. ಈಗ ಇದು ಕುದಿಬೇಕ್ರಿ ಹುಣ್ಚಿಕಾಯಿ ನೀರಿನಾಗ ಖಾರ ಕುದಿಬೇಕ್ರಿ. ಇದ್ರಾಗ ಖಾರ ಉಪ್ಪು ಎಲ್ಲ ಹುಣ್ಚಿಕಾಯಿ ನೀರಿನ ಜೊತೆ ಕುದಿಬೇಕ್ರಿ. ಅದಕ್ಕೀಗ ಕುದ್ಲಾಕ್ ಬಿಡ್ತಾಳ್ರಿ ತಿರುಗಿಬಿಟ್ಟು. ಈಗ ನೋಡ್ರಿ ಇದು ಹುಣ್ಚಿಕಾಯಿ ಹುಳಿ ಒಳಗೆ ಕುದ್ದದ್ರಿ ಇದು ಖಾರ ಉಪ್ಪು ಎಲ್ಲ ನೋಡ್ರಿ ಕತ ಕತ ಅಂತ ಕುದಿಲತ್ತಾವ ಶೇಂಗಾ ಕಾಳು ಅದೆಲ್ಲ. ಈಗ ಇದಕ್ಕೆ ಇದು ಎಲ್ಲ ಕುದಿಸಿಟ್ಟಿದ್ದದಲ್ರಿ ಇದು ಹೆಚ್ಚ ಬಜ್ಜಿ ಪಲ್ಯದ ಇದು ಬರಗ್ತೀನಿ ರೀ ಇದಕ್ಕೆ. ನೋಡ್ರಿ ಇದಕ್ಕೆ ಕುದಿಸಿದೆಲ್ಲ ಕಾಳು ಬಂತು, ಎಲ್ಲ ಥರದ ಪಲ್ಯ ಎಲ್ಲ ಇದಕ್ಕೆ ಬರಗ್ ಬಿಟ್ಟು ನೋಡ್ರಿ. ಈಗ ಇದು ಕುದ್ರ ಬಜ್ಜಿ ಪಲ್ಯ ರೆಡಿ ಆಗಿಬಿಡ್ತದೆ ನೋಡ್ರಿ. ನಮ್ಮ ಸಮೃದ್ಧಿ ಹೋಗ್ಬೇಕೆದ್ದು ನೋಡ್ರಿ. ಈಗ ಮೊದ್ಲು ಹೋಗಿ ಸಮಾಧಾನ ಮಾಡಿ ಬರ್ತೀನಿ ರೀ. ಇದು ಬಜ್ಜಿ ಪಲ್ಯ ಕುದಿಲ್ರಿ ನೋಡ್ರಿ. ಬಜ್ಜಿ ಪಲ್ಯ ಕುದಿಲಿಕತ್ತದ. ಈಗ ಆಚೆ ಕಡೆಗೆ ಕಟ್ಟಿನ ಸಾರು ಪಾಣೆ ಹೊಡಿತಾಳ್ರಿ ಅವ್ವ. ಕಟ್ಟಿನ ಸಾರು ಮಾಡ್ಲಕ್ಕ ಎಣ್ಣೆ ಹಾಕೊಲಕತ್ತಾಳ್ರಿ. ಈಗ ನೋಡ್ರಿ ಕಟ್ಟಿನ ಸಾರು ಮಾಡ್ಲಕ್ಕ ಜೀರಿಗೆ ಮತ್ತು ಸಾಸ್ವೆ ಹಾಕೊಲತ್ತಾರ್ರಿ ಎಣ್ಣೆ ಹಾಕಿದ್ಮೇಲೆ. ಹಾಕ್ ಕಟ್ಟಿನ ಸಾರು ಮಾಡ್ಲಕ್ಕ ಬೆಳ್ಳುಳ್ಳಿ ಹಾಕೊಲತ್ತಾರ. ಜೀರಿಗೆ ಸಾಸ್ವೆ ಚಟ್ಪಟ ಅಂತ ಕುದಿಕತ್ತ ಮೇಲೆ ಒಂದು ಸ್ವಲ್ಪ ಕೊರ್ಬೇವು ಹಾಕೊಲತ್ತಾರ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಂಡಾರಿ. ಕೊರ್ಬೇವು ಕೊತ್ತಂಬರಿ ಎಲ್ಲ ಹಾಕೊಂಡು ಬೆಳ್ಳುಳ್ಳಿ ಹಾಕೊಂಡು ಈಗ ತಿರುಗ್ಲತ್ತಾರ. ಸ್ವಲ್ಪ ಗೋಲ್ಡನ್ ಕಲರ್ ಬರೋ ತನಕ ಫ್ರೈ ಮಾಡ್ಕೋಬೇಕ್ರಿ. ಇದಕ್ಕೆ ಹುಣ್ಚಿಕಾಯಿ ನೀರು ಹಾಕೊಲತ್ತಾರ್ರಿ. ಅರ್ಶಿಣ ಹಾಕಿದೇನ ಅದ್ರಾಗ?
ಹ್ಞೂ.
ಅರ್ಶಿಣ ಹಾಕ್ಯಾರ್ರಿ ಹುಣ್ಚಿಕಾಯಿ ನೀರ್ನ್ಯಾಗ. ಹುಣ್ಚಿಕಾಯಿ ನೀರು ಖಾರ ಹಾಕಿದನ್, ಖಾರ ಉಪ್ಪು ಹುಣ್ಚಿಕಾಯಿ ನೀರು ರೀ ಮೂರು ಮಿಕ್ಸ್ ಮಾಡಿ ಹಾಕೊಂಡಾರ ನೋಡ್ರಿ ಈಗ ಇದಕ್ಕೆ.
ನೀರು, ಉಪ್ಪು, ಖಾರ ಎಲ್ಲ, ಹಾಂ, ಎಲ್ಲ.
ಈಗ ಇದು ಕುದಿಬೇಕ್ರಿ ಒಂದು ಕುದಿ. ನೋಡ್ರಿ ಟೈಮ ರಾತ್ರಿ ಹನ್ನೆರಡುವರೆಗೆ ರೀ. ಈಗ ಹನ್ನೆರಡುವರೆ ತನಕ ಏನೇನು ಕೆಲಸ ಮುಗ್ದಪ್ಪ ಅಂದ್ರೆ ಹೂರಣ ಅರ್ಯದಾಗ್ಯದ್ರಿ, ಕಟ್ಟಿನ ಸಾರ ಪಾಣೆ ಹೊಡೆದಾರ್ರಿ, ಮತ್ತು ಬಜ್ಜಿ ಪಲ್ಯ ರೆಡಿ ಐತ್ರಿ. ಬಜ್ಜಿ ಪಲ್ಯ ಅಂತೂ ಕುದ್ ರೆಡಿ ಆಗ್ಯದ್ರಿ, ಅದನ್ನ ತಳಗಿಳಿಸಿದೇವ್ರಿ. ಈಗ ಇನ್ನು ಭಾಳಷ್ಟು ಅಡ್ಗೆ ಮಾಡ್ಕೊಳದ್ರಿ. ಇವತ್ತು ರಾತ್ರಿ ಇಡೀ ಅಡ್ಗೆ ಮಾಡಿದ್ರು ಮುಗಿಯಂಗಿಲ್ಲ ರೀ. ಈಗ ಕಟ್ಟಿನ ಸಾರು ಒಂದು ಐತ್ರಿ. ಕಟ್ಟಿನ ಸಾರು ಕುದಿಬೇಕ್ರಿ. ಈಗ ನಾ ಕಟ್ಟಿನ ನೀರು ಹಾಕಿಲ್ರಿ, ಬರೀ ಖಾರ ಉಪ್ಪು ಕುದ್ಲಿಕ್ಕೆ ಇಟ್ಟಿದ್ದೆವು. ಬಜ್ಜಿ ಪಲ್ಯ ಅಂತೂ ಫುಲ್ ಮಾಡೋದಾಗ್ಯದ್ರಿ. ಹೂರಣ ಅಂತೂ ರುಬ್ಬಿಟ್ಟಿದ್ದೇವಲ್ರಿ. ಈಗ ಹಿಟ್ಟು ನಾದ್ ಇಡ್ತೀನಿ ರೀ, ಹೋಳಿಗೆ ಹಿಟ್ಟು ನಾದ್ ಇಡ್ತೀನಿ ರೀ. ಎಲ್ಲ ಮಿಕ್ಸ್ ತರಕಾರಿದು ಒಂದ ಪಲ್ಯ ಮಾಡಕತ್ತಿದ್ದೇವೆ ರೀ. ಮಿಕ್ಸ್ ತರಕಾರಿ ಅಂದ್ರೆ ಇದ್ರೊಳಗೆ ಗೆಜ್ರಿ ಹಾಕಿದೇವು ರೀ, ಬೀನ್ಸು, ಅವ್ರಿಕಾಯಿ ಅವರಿ, ಮತ್ತು ಇದ್ರೊಳಗೆ ಅಂದ್ರೆ ಬದ್ನಿಕಾಯಿ ಮತ್ತು ತಿಪ್ರಿಕಾಯಿ, ಹೀರಿಕಾಯಿ, ಇದಿಷ್ಟ ಇವು ನೋಡ್ರಿ.
ಜೀರಿಗೆ. ಇದು ಮೂರು ನಮೂನೆ, ಅದು ಮೂರು ನಮೂನೆ.
ಮತ್ತಿನ್ನ ಮೆಂತ್ಯ ಪಲ್ಯ ಹಾಕ್ತೇವ್ರಿ ಇದಕ್ಕೆ.
ಹ್ಞೂ.
ಮಿಕ್ಸ್ ತರಕಾರಿ ಪಲ್ಯ ಒಂದು ಮಾಡ್ಲಕತ್ತೀವಿ ನೋಡ್ರಿ. ನೋಡ್ರಿ ಇದು ಖಾರ ಉಪ್ಪು ಅಂತ ಕುದಿಲಿಕತ್ತದ್ರಿ. ಇದಕ್ಕೆ ಕಟ್ಟಿ ನೀರು ಹಾಕೊಳಂಬ್ರಿ. ಇಲ್ಲೇ ನೋಡ್ರಿ ಇವು ಕಟ್ಟಿ ನೀರು ರೀ, ಇದಕ್ಕೆ ಹಾಕೊಳಕತ್ತಿದ್ದೇವ್ರಿ. ಈಗ ಕುದೀತಪ್ಪ ಅಂತಂದ್ರೆ ಕಟ್ಟಿನ ಸಾಂಬಾರು ರೆಡಿ ರೀ. ಹಸಿ ಮೆಣಸಿನ್ಕಾಯಿ ಹಾಕಿ ಮಾಡಿದೇವ್ರಿ ಕಟ್ಟಿನ ಸಾರು, ಅದಕ್ಕೆ ಹಿಂಗೆ ಕಾಣಕತ್ತದ ರೀ. ನೋಡ್ರಿ ಮಿಕ್ಸ್ ತರಕಾರಿ ಪಲ್ಯ ಮಾಡಕತ್ತಾರ್ರಿ. ಈಗ ಉಳ್ಳಾಗಡ್ಡಿ ಎಣ್ಣೆ ಹಾಕಿ ಉಳ್ಳಾಗಡ್ಡಿ ಹಾಕ್ಯಾರಿ. ಉಳ್ಳಾಗಡ್ಡಿ ಮತ್ತು ಕರಿಬೇವು ಅದು ಹಾಕಿ ಫ್ರೈ ಮಾಡ್ಕೊಳ್ತಾರೆ ನೋಡ್ರಿ. ಒಂದು ಸ್ವಲ್ಪ ಅರ್ಶಿಣ ಬೇಕ್ಯಾರಿ ಇದಕ್ಕೆ. ಇವ ಅವ್ರಿಕಾಯಿ, ಬೀನ್ಸು, ಗೆಜ್ರಿ ಇವು ಮೂರು ಕುದಿಸ್ಬಿಟ್ಟು ತೊಗೊಂಡಾರ್ರಿ. ಇವ ಏನಂತಾರೆ ಹೀರಿಕಾಯಿ, ಬದ್ನಿಕಾಯಿ ಇವು ಕುದಿಸ್ಲಾರ್ದು ನೋಡ್ರಿ.
ಬದನೆಕಾಯಿ, ಹೀರೆಕಾಯಿ, ತಿಪ್ಪಕಾಯಿ.
ತಿಪ್ರಿಕಾಯಿ ಇವೆಲ್ಲ ಕುದಿಸ್ಲಾರ್ದು ಹಾಕಿ ಹಾಕೊಲ್ಕತ್ತಾರ್ರಿ. ಅವು ಕುದಿಸ್ ತಗೊಂಡಾರ, ಯಾಕಂದ್ರೆ ಅವು ಕುದಿಸ್ ಮಾಡ್ಬೇಕಲ್ರಿ. ಒಂದು ಉಗಿ ಕುದಿಸ್ಕೊಂಡು ತೊಗೊಂಡಾರ್ರಿ. ಈಗ ಇದ್ರೊಳಗೆ ಹಾಕಿ ಮಿಕ್ಸ್ ಮಾಡ್ಕೊಳಕ್ ಬರ್ತದೆ ರೀ. ಈಗ ಬದ್ನಿಕಾಯಿ ಹಾಕಿ ತಿರುಗ್ಲಿಕತ್ತಾರ ನೋಡ್ರಿ.
ಈಗ ಗೆಜ್ರಿ, ಬೀನ್ಸು, ಅವ್ರಿಕಾಯಿ ರೀ. ಇದೊಂದು ಸ್ವಲ್ಪ ಮಿಕ್ಸ್ ತರಕಾರಿ ಇದ್ರೆ ಕಡುಬಿನ ಜೊತೆ ಚಲೋ ಆಗ್ತದೆ ರೀ. ಬಜ್ಜಿ ಪಲ್ಯ ಸಂಗಟ ಸೈಡ್ ಡಿಶ್ ಆಗಿ ಈ ರೀತಿ ಮಿಕ್ಸ್ ತರಕಾರಿ ಪಲ್ಯ ರೀ. ಈಗ ಇದು ತಿರುವಿ ಒಂದು ಸ್ವಲ್ಪ ಶೇಂಗಾ ಹಿಂಡಿ ಹಾಕ್ತಾರೆ. ಈಗ ನೋಡ್ರಿ ಇದೆಲ್ಲ ತಿರುವ್ಯಾರ್ರಿ.
ಹೊಡಿದಿ ಜರ ಜರ ಹೊಡಿದಿ.
ನೋಡ್ರಿ ಶೇಂಗಾ ಹಿಂಡಿ ಹಾಕ್ಲತ್ತಾರ್ರಿ. ಶೇಂಗಾ ಬೀಜ ಹುರಿದು ಮಿಕ್ಸರ್ ಹಾಕಿ ತೊಗೊಂಡಿನಲ್ರಿ ಈಗ ಅದನ್ನೇ ಶೇಂಗಾ ಹಿಂಡಿ ಹಾಕ್ಲತ್ತಾರ್ರಿ. ಇದಕ್ಕೆ ನೀರು ಅದು ಏನು ಹಾಕಂಗಿಲ್ಲ ರೀ. ನೀರು ಹಾಕ್ಲಾರ್ದ ಗ್ಯಾಸ್ ಫ್ಲೇಮ ಪೂರ್ತಿ ಲೋ ಫ್ಲೇಮ್ ಮಾಡಿ ಕುದಿಸ್ಕೊಂಡು ಹೋಗ್ತಾರೆ ಇದಕ್ಕೆ ನೀರು ಹಾಕ್ಲಾರ್ದ. ಈಗ ಶೇಂಗಾ ಹಿಂಡಿ ಹಾಕಿದ್ಮೇಲೆ ತಿರುಗ್ಲಿಕತ್ತಾರ. ಮಿಕ್ಸ್ ತರಕಾರಿ ಪಲ್ಯ ಭಾಳ ಚಲೋ ಆಗ್ತದೆ ರೀ. ಈಗ ಇದು ತಿರುವಿ ಒಂದು ಐದು ನಿಮಿಷ ಕುದ್ರ ಮಿಕ್ಸ್ ತರಕಾರಿ ಪಲ್ಯ ರೆಡಿ ರೀ. ಈಗ ನೋಡ್ರಿ ಲೈಟ್ ಅಂತೂ ಹೋದವು ರೀ. ಟೈಮ ಒಂದಾಗ್ಯದ್ರಿ, ರಾತ್ರಿ ಒಂದು ಗಂಟೆ ಆಗ್ಯದ್ರಿ ಟೈಮ್. ಲೈಟ್ ಹೋಗ್ಯಾವ್ರಿ. ಈಗ ಹೋಳ್ಗೆ ಹಿಟ್ಟು ನಾದ್ಕೊಂಡ ಹೋಳ್ಗೆ ಮಾಡ್ತೀನಿ ರೀ. ನೋಡ್ರಿ ಟೈಮ್ ಆರು ಗಂಟೆ ಆಗ್ಯದ್ರಿ. ಹೋಳ್ಗೆ ಅದೆಲ್ಲ ಮಾಡೀನಿ. ಒಂದು ಸ್ವಲ್ಪ ಒಂದು ಗಂಟೆಲಿಂದ ಮಕ್ಕೊಂಡ್ರಿ. ಹೋಳ ಹೋಳ್ಗೆ ಮಾಡ್ಬೇಕಂತ ಅನ್ಕೊಂಡ್ರಿ, ಆದ್ರೆ ಹಿಟ್ಟು ನಾದಿಟ್ಟು ಮಕ್ಕೊಂಡ್ರಿ. ಒಂದು ಎರಡು ತಾಸು ಮಕ್ಕೊಂಡ ಮಕ್ಕೊಂಡೆದ್ದು ನಾಲ್ಕಕ್ಕೆ ಮತ್ತೆ ಲೈಟ್ ಬಂದವು ರೀ. ಒಂದಕ್ಕೆ ಲೈಟ್ ಹೋಗಿವ್ರಿ, ಮತ್ತು ನಾಲ್ಕಕ್ಕೆ ಲೈಟ್ ಬಂದವು ರೀ. ಮತ್ತು ನಾಲ್ಕಕ್ಕೆ ಲೈಟ್ ಬಂದ್ಮೇಲೆ ಹೋಳ್ಗೆ ಹಂಚಿಟ್ರಿ. ಹೋಳ್ಗೆ ಆಗ್ಯದ್ರಿ ಆರು ಗಂಟೆ ಅಷ್ಟೊತ್ತಿಗೆ. ಒಂದು ಕಿಲೋ ಬ್ಯಾಳಿ ಹೋಳ್ಗೆ ಮಾಡಿ ತೆಗೆದು ನೋಡ್ರಿ. ನಾಲ್ಕಕ್ಕೆ ಹಂಚಿಟ್ಟಿನಿ ರೀ. ನಾಲ್ಕು ನಾಲ್ಕೂವರೆಗೆ ಹಂಚಿಟ್ಟಿನಿ ರೀ. ಐದುವರೆ ಅಷ್ಟೊತ್ತಿಗೆ ಆಯ್ತು ರೀ. ಈಗ ಹೋಳ್ಗೆ ಮಾಡೋದಾಗ್ಯದ್ರಿ. ಈಗ ಕಡುಬು ಮಾಡ್ಬೇಕ್ರಿ, ಅನ್ನ ಮಾಡಬೇಕು, ಮತ್ತು ಟೊಮೆಟೊ ಹಣ್ಣಿಂದ ಭರ್ತಾ ಕೊಡ್ಬೇಕ್ರಿ. ನಾ ನೋಡ್ರಿ ಹೋಳ್ಗೆ ಮಾಡಿ ಬುಟ್ಟಿ ತುಂಬಿಟ್ಬಿಟ್ಟಿನಿ ರೀ. ಇಲ್ಲೇ ಚಪಾತಿ ಹೋಳ್ಗೆ ಎಲ್ಲ ಪೂರ್ತ ಡಿಗ್ಗಿ ಹರ್ಬಿಟ್ಟಿನಿ ರೀ. ಇದು ಇಲ್ಲೇ ಮುಚ್ಚಿಬಿಟ್ಟಿನ ಮ್ಯಾಲ. ಕಡುಬು ಮಾಡ್ಲಾಕ ಇಲ್ಲೇ ಹೆಸರು ಇಟ್ಟಿನಿ ರೀ. ಇದು ಜೋಳದ ರೌದಿ ಹಾಕಿ ನೀರು ಹಾಕಿ ಕುದಿ ಬಂದಾವ ನೋಡ್ರಿ ಈಗ. ಮತ್ತು ಇಲ್ಲೇ ಹಿಟ್ಟು ನಾ ತೊಗೊಂಡೇನಿ ರೀ ಜೋಳದ ಹಿಟ್ಟ. ಈಗ ಕಡುಬು ಹೊಸ್ದಾಕ್ತೀನಿ ರೀ. ಈಗ ನೋಡ್ರಿ ಇದು ನಾನು ಹೋಳ್ಗೆ ಮಾಡೋದೊಂದು ರೆಸಿಪಿ ಶೇರ್ ಮಾಡ್ಕೊಲಿಲ್ಲ ರೀ, ಯಾಕಂದ್ರೆ ಕತ್ಲಾಗಿತ್ರಿ. ಈಗ ವಿಡಿಯೋ ವಿಡಿಯೋ ಬೇರೆ ಯಾರು ಮತ್ತು ಅದ್ರಾಗ ಇದ್ರಾಗ ಎರಡು ಅಂತ ಮಾಡ್ಕೊಲಿಲ್ಲ ರೀ ಅದು. ಈಗ ನೋಡ್ರಿ ಇಷ್ಟು ಇಷ್ಟು ತೊಗೊಂಡ ಹಿಟ್ಟ ಈ ರೀತಿ ಒಂದು ಸ್ವಲ್ಪ ಮಿದ್ಕೊಂಡು ಹಿಂಗೆ ಮಾಡಿ ಇದ್ರಾಗ ಎರಡು ಭಾಗ ಮಾಡ್ತೀನಿ ರೀ. ಮಾಡಿ ಕಡಬ ಹೊಸ್ತೀನಿ ರೀ. ಹೊಸ್ದ ಮರ್ದಾಗ ಹಾಕ್ತೀನಿ ರೀ. ನೀರ ಕುದಿ ಬಂದವ್ರಿ ಇಲ್ಲಿ. ಕಡಬ ಮಾಡಿ ಹಾಕಿ ರಂಗೋಲಿ ಹಾಕ್ಲಕ್ಕೆ ಹೋಗ್ತೀನಿ ರೀ. ರಂಗೋಲಿ ಹಾಕ್ಬೇಕು, ನಾ ಭಾಂಡೆ ತೊಳಿಬೇಕು. ಹೊಸ ಭಾಂಡೆ ಒಯ್ದು ಹೊರಗೆ ಇಟ್ಬಿಟ್ಟೀನಿ ರೀ. ರಾತ್ರಿ ಪೂರ್ತ ಅಡ್ಗೆ ಮಾಡಿದ್ದ. ಅರ್ಧದ ಮೊದಲು ಮಾಡಿ ಹಾಕ್ತೀನಿ ರೀ, ಮತ್ತರ್ಧ ಆಮೇಲೆ ಮಾಡಿ ಹಾಕ್ತೀನಿ ರೀ.
ಬಕ್ಕು ದೊಡ್ಡದೈತಂದ್ರೆ ಹೊಸ್ಲಿಕ್ಕೆ ಬರಲ್ರಿ. ಈಗ ನೋಡ್ರಿ, ಈಗ ಸೊಸ್ತೀನಿ ರೀ ಕಡುಬು. ಇವಾಗ ಕಡುಬು ಕಡಿತೀನಿ ರೀ. ಸ್ವಲ್ಪ ಸಣ್ಣ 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 ಕಡ್ಲತ್ತೀನಿ ರೀ ನಾನು. ಜೋಳದ ಹಿಟ್ಟಿನ ಕಡುಬು, ಬಜ್ಜಿ ಪಲ್ಯ, ಬದ್ನಿಕಾಯಿ ಪಲ್ಯ, ಕಟ್ಟಿನ ಸಾರು, ಟೊಮೆಟೊ ಚಟ್ನಿ, ಭಾರಿ ಭರ್ಜರಿ ಅಡುಗೆ ರೀ ಇವತ್ತು. ಎಳ್ಳಮಾಸಿ ಹಬ್ಬ ಯಾವಾಗ ಬರ್ತಂತ ಕಾಯ್ಲಕತ್ತಂಗೆ ಆಗ್ತದೆ ರೀ ಬಜ್ಜಿ ಪಲ್ಯ ಸಲ್ಯಾಕಂತರ. ಪ್ರತಿ ವರ್ಷ ನಾವು ತೊಗರಿ ಕಾಯಿ ಆದಾಗ ಒಂದೊಂದು ಸರ್ತಿ ಮಾಡ್ತಿದ್ವಿ, ಆದ್ರೆ ಈ ವರ್ಷ ಮಾಡ್ಲಕ್ಕ ಆಗ್ಲಿಲ್ಲ ರೀ ನಾವು ಬಜ್ಜಿ ಪಲ್ಯ ಮಾಡ್ಬೇಕಂತ ಅನ್ಕೊಂಡ್ರು. ಈಗ ಇದೇ ಸೇಮ ಇದಿಷ್ಟು ಹಿಟ್ಟಿಂದ ಕಡ್ದ್ಬಿಟ್ಟು ತೊಗೋತೀನಿ ರೀ ನಾನು ಮೊದ್ಲು. ಈಗ ನೋಡ್ರಿ, ಇವಾಗ ಕಡುಬ ಒಣದ್ ಹಾಕ್ತೀನಿ ರೀ. ಕಡುಬು ಒಣಿಬೇಕ್ರಿ ಹಿಂಗೆ ಮರದ್ಲಿಂದ ಹಿಂಗೆ ಒಂದೇ ಅಂತಂದ್ರೆ ರೌಂಡ್ ಆಗ್ಬಿಡ್ತವೆ. ಒಂದಕ್ಕೊಂದು ಅಂಟ್ಕೊಂಡಿವ್ನು ಬಿಡ್ತಾವ ಮತ್ತು ರೌಂಡನ್ನು ಆತಾವ. ಒಬ್ಬೊಬ್ರು ಕೈಲಿಂದ ರೌಂಡ್ ಮಾಡ್ತಾರ್ರಿ, ನಾವು ಕೈಲಿಂದ ರೌಂಡ್ ಮಾಡ್ಕೋತ ಕುಂದ್ರಂಗಿಲ್ರಿ. ಇಷ್ಟ ರೀ, ಈಗ ಎಷ್ಟು ರೌಂಡ್ ಆತಾವಲ್ರಿ ಇಷ್ಟ ಬಿಡ್ತೇವ್ರಿ ನೋಡ್ರಿ. ಹಿಂಗೆ ಒಂದೇ ಅಂತಂದ್ರೆ ರೌಂಡ್ ಆಗ್ತಾವ ನೋಡ್ರಿ. ನಾನು ಕಡ್ದಾಗ ಹೆಂಗಿದ್ದು ಮತ್ತೆ ಈಗ ಹಂಗೆ ನೋಡ್ರಿ. ನೋಡ್ರಿ ಈಗ ಕಡಬು ರೆಡಿ ಅದು ರೀ. ಈಗ ನೀರು ಕುದಿ ಬಂದವಲ್ರಿ, ಇದಕ್ಕೆ ಹಾಕೊಂಬಿಡಮ್ರಿ. ಈಗ ನೋಡ್ರಿ ನೀರು ಕುದಿ ಬಂದಾವಲ್ರಿ. ಕುದಿ ಬಂದಿ ನೀರಿಗೆ ಇವಾಗ ಕಡುಬ ಹಾಕೊಲಿತ್ತೀನಿ ನೋಡ್ರಿ. ತೆಳಗೆ ಮಾಡಮ್ರಿ ಈ ಕಡೆ.
ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತೀನಿ ರೀ. ಯಾಕಂದ್ರೆ ವಿಡಿಯೋ ಭಾಳ ದೊಡ್ಡದಾಗ್ತದೆ ರೀ, ಹಾಗಾಗಿ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ಲತ್ತೀನಿ ರೀ. ನಾಳಿನ ವಿಡಿಯೋದೊಳಗೆ ಏನೇನು ಅಡುಗೆ ಮಾಡಿದೆವು ಮತ್ತು ಸರ್ಗದ ಬುತ್ತಿ ಕಟ್ಟೋದು, ಸರ್ಗ ಹೊಡೆಯೋದು ಪ್ರತಿಯೊಂದನ್ನು ಶೇರ್ ಮಾಡ್ಕೋತೀನಿ ರೀ. ಯಾರು ಕೂಡ ನಾಳಿನ ವಿಡಿಯೋನು ಸ್ಕಿಪ್ ಮಾಡಲಾರ್ದ ನೋಡಿರಿ ಫ್ರೆಂಡ್ಸ್. ಎಲ್ಲರಿಗೂ ನಮಸ್ಕಾರ.